ಮಾಗಡಿ ತಾಲೂಕು ಕುದೂರು ಹೋಬಳಿ ಹುಲಿಕಲ್ ಗ್ರಾಮದಲ್ಲಿರುವ ಸರ್ಕಾರಿ ಶಾಲಾ ಆವರಣದ ಮುಂಭಾಗದಲ್ಲಿ ತುಮಕೂರು ಮುಖ್ಯರಸ್ತೆಗೆ ಸಂಬಂಧಪಟ್ಟ ಇಲಾಖೆಯವರು ರಸ್ತೆ ಉಬ್ಬುಗಳನ್ನು ನಿರ್ಮಿಸಿ ಮುಂದಾಗಬಹುದಾದ ಅಪಾಯವನ್ನು ತಪ್ಪಿಸಬೇಕು ಎಂದು ಶಾಲೆಯ ಮಕ್ಕಳ ಪೋಷಕರಾದ ಪರಿಸರ ಗೋವಿಂದರಾಜುರವರು ಕುದೂರು ನ್ಯೂಸ್ಗೆ ಮಾಹಿತಿ ನೀಡಿದರು.
ಪರಿಸರ ಗೋವಿಂದರಾಜ್ ಅಂತ. ನಾವು ಈ ಶಾಲೆಯ ಮಕ್ಕಳ ಪೋಷಕರು. ನಮ್ಮ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಏನಿಲ್ಲಿ ಇದಾಗಿದೆ ಅಂದರೆ, ಈ ಎರಡು ಶಾಲೆಗಳಿದೆ. ಒಂದು ಪ್ರಾಥಮಿಕ ಇಂಗ್ಲೀಷ್ ಮಾಧ್ಯಮ ಶಾಲೆ ಮತ್ತು ಬಸವೇಶ್ವರ ಪ್ರೌಢಶಾಲೆ. ಈ ಶಾಲೆಗೆ ಮಕ್ಕಳನ್ನ ಬಿಡೋಕೆ ಬರಬೇಕಾದ್ರೆ ಮತ್ತು ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ ಬರಬೇಕಾದ್ರೆ ಭಾರಿ ವಾಹನಗಳು, ದ್ವಿಚಕ್ರ ವಾಹನಗಳು ಅತಿ ವೇಗವಾಗಿ ಚಲಿಸೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಹಂಪ್ಸ್ ಕೂಡ ಇಲ್ಲ. ಮತ್ತು ಯಾವುದೇ ರೀತಿಯ ಶಾಲೆ ಆವರಣ ನಿಧಾನವಾಗಿ ಚಲಿಸಿ ಇಂಥ ಫಲಕಗಳು ಸಹ ಇಲ್ಲ. ಮತ್ತು ಇಲ್ಲಿ ಶಾಲೆ ಪಕ್ಕದಲ್ಲೇ ಒಂದು ಟ್ರಾನ್ಸ್ಫಾರಮ್ ಸಹ ಇರೋದ್ರಿಂದ ಇಲ್ಲಿ ಶಾಲೆ ಮಕ್ಕಳ ವಾಹನ ಮತ್ತು ಬೇರೆ ಭಾರಿ ವಾಹನಗಳ ಓಡಾಟ ಅಧಿಕವಾಗಿರೋದ್ರಿಂದ ದಯವಿಟ್ಟು ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಸಂಬಂಧಪಟ್ಟಂಥ ರಾಜಕೀಯ ನಾಯಕರು ಈ ಮಕ್ಕಳ ಸಮಸ್ಯೆ ಮತ್ತು ಪೋಷಕರ ಸಮಸ್ಯೆ ಬಗ್ಗೆ ಗಮನ ಹರಿಸಿ ಈ ಒಂದು ಅವರ ಸಮಸ್ಯೆಗೆ ಪರಿಹಾರನ ಕೊಡಬೇಕು ಅಂತ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ.
ಶಾಲೆಯಲ್ಲಿ ಸುಮಾರು ಇನ್ನೂರ ಹತ್ತು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ನಮ್ಮ ಶಾಲೆ ಈ ಮುಖ್ಯ ರಸ್ತೆಯಲ್ಲಿ ಇರೋದ್ರಿಂದ ವಾಹನಗಳ ಸಂಚಾರ ಬೆಳಿಗ್ಗೆ ಮತ್ತು ಸಾಯಂಕಾಲ ತುಂಬಾ ವಿಪರೀತವಾಗಿದ್ದು, ಇಲ್ಲಿ ಇಳಿಜಾರು ಇರುವುದರಿಂದ ವಾಹನಗಳು ಬಹಳ ವೇಗವಾಗಿ ಇಲ್ಲಿ ಬರ್ತಾ ಇದೆ. ಇದರಿಂದ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಶಾಲಾ ಅವಧಿಯಲ್ಲಿ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟು ಮಕ್ಕಳಿಗೆ ತೊಂದರೆ ಆಗಿ ಸಣ್ಣ ಪುಟ್ಟ ಅವಘಡಗಳು ಈಗ ಸಂಭವಿಸ್ತಾ ಇದ್ದಾವೆ. ದಯಮಾಡಿ ಸಂಬಂಧಪಟ್ಟಂತ ಇಲಾಖೆಯವರು ಈ ಶಾಲೆಯ ಮುಂಭಾಗದಲ್ಲಿ ನಾಮಫಲಕ, ಸೂಚನಾ ಫಲಕ ಮತ್ತು ಶಾಲಾ ಹಂಸನ್ನ ಹಾಕಿ ಮಕ್ಕಳ ಒಂದು ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಬೇಕು ಅಂತ ಸಂಬಂಧಪಟ್ಟಂತ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನಮಸ್ಕಾರ.